ನೀವು ಸಮರ್ಪಕವಾಗಿ, ನೀವು ಸಕ್ರಮವಾಗಿ ಮಾಡಲಿಕ್ಕೆ ಅವಕಾಶ ಕೊಡದಿದ್ದಲ್ಲಿ ಅಕ್ರಮ ಆಗ್ತದೆ. ನೀವು ಸಕ್ರಮ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ಅಕ್ರಮ ಯಾರು ಮಾಡ್ತಾರೆ? ಸೊ ಸಕ್ರಮ ಮಾಡುವ ರೀತಿಯಲ್ಲಿ ಮಾಡೋ ಜವಾಬ್ದಾರಿ ನಮ್ಮದು. ಈಗ ನಾವು ಹಿಂದೆ ಆಲೋಚನೆ ಮಾಡಿದರೆ ನಾವೆಲ್ಲ ಹಿಂದೆ ಹೋಗ್ತೇವೆ, ನಾವು ಮುಂದೆ ಆಲೋಚನೆ ಮಾಡಿದರೆ ನಾವೆಲ್ಲ ಮುಂದೆ ಹೋಗ್ತೇವೆ. ಸೊ ನಾವೆಲ್ಲ ಜೊತೆ ಮುಂದೆ ಆಲೋಚನೆ ಮಾಡಿಕೊಂಡು ಮುಂದೆ ಹೋಗುವ, ಹಿಂದಿನ ಬಗ್ಗೆ ನಮಗೆ. ಕರಾವಳಿ ಪ್ರದೇಶದ ಪ್ರಮುಖವಾದ ಸಮಸ್ಯೆ ಒಂದು ಮರಳಿನ ಸಮಸ್ಯೆ ಮತ್ತು ಎರಡನೇದು ಇವತ್ತು ನಮ್ಮ ಲ್ಯಾಟ್ರೈಟ್ ಸ್ಟೋನ್ನ ಸಮಸ್ಯೆ. ಯಾಕೆಂತ ಹೇಳಿದರೆ ಇವತ್ತು ಕೆಂಪು ಕಲ್ಲದು ಪ್ರತಿಯೊಬ್ಬರ ಅಗತ್ಯ. ಇಲ್ಲಿ ಎಲ್ಲವೂ ಕೂಡಿದ್ದು ಉಪ್ಪಿನಾಂಶದಿಂದ ಕ್ರೋಢೀಕೃತವಾದ ಮತ್ತು ವಿಪರೀತವಾದ ಮಳೆಯಿಂದ ಬರುವಂಥ ನಮ್ಮ ಪ್ರದೇಶ ಆಗಿದೆ. ಇಲ್ಲಿಯ ಒಂದು ಪರಿಸ್ಥಿತಿ ಅಂತ ಹೇಳಿದರೆ ಯಾವುದೇ ಮನೆ ಮತ್ತು ಯಾವುದೇ ಬಿಲ್ಡಿಂಗ್, ಯಾವುದೇ ಫ್ಲ್ಯಾಟ್ಗಳು ಅದು ಕೆಂಪು ಕಲ್ಲಲ್ಲೇ ಕಟ್ಟುವಂಥದ್ದು. ಯಾರಾದರೂ ಫ್ಲ್ಯಾಟನ್ನು ಹಾಲೋ ಬ್ಲಾಕ್ಸಲ್ಲಿ ಕಟ್ಟಿದರೆ ಅದನ್ನು ಯಾರು ತೆಕ್ಕೊಳ್ಳಿಕ್ಕೆ ಕೂಡ ಬರೋದಿಲ್ಲ. ಆದಾಗ ಇದು ಜನಕ್ಕೆ ಅತಿ ಅಗತ್ಯ ಅಂತ ಹೇಳಿ ನಾವು ನಿನ್ನೆ ನಮ್ಮ ಎಲ್ಲ ಅಧಿಕಾರಿ ವರ್ಗದವರಿಗೆ ನಾವು ಅದನ್ನು ನಾನು ಮತ್ತು ಉಸ್ತುವಾರಿ ಸಚಿವರು ಮೊನ್ನೆ ಮೀಟಿಂಗ್ ಮಾಡಿ ಅದಕ್ಕೊಂದು ಸಮಿತಿ ಮಾಡಿ ಅವರು ಒಂದು ಕಮಿಟಿ ಮಾಡಿ ನಿನ್ನೆ ನಾವು ಎರಡನೇ ಹಂತದ ಮೀಟಿಂಗ್ ನಾವು ಮಾಡಿ ಭಾಳ ಸ್ಪಷ್ಟವಾಗಿ ರಾಜ್ಯ ಮಟ್ಟದ ಅಧಿಕಾರಿಗಳ ಸೂಚನೆ ನಾವು ಕೊಟ್ಟಿದ್ದೇವೆ. ಆದ ಕಾರಣ ಇವತ್ತು ಜನಸಾಮಾನ್ಯರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಕೆಂಪುಗಲ್ಲು ಸಿಕ್ಕಲಿಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು ಮತ್ತು ಕ್ವಾರಿ ಲೀಸಿಗೆ ಅದನ್ನು ಹೇಗೆ ಅತಿ ಸಿಕ್ಕುವ ವ್ಯವಸ್ಥೆ, ಅದಕ್ಕೆಲ್ಲ ಕೂಡ ನಿಯಮವನ್ನು ಸರಳೀಕರಣ ಮಾಡಿಕೊಂಡು ಮತ್ತು ಟೈಮ್ ಬೌಂಡಲ್ಲಿ ಪರ್ಮಿಷನ್ ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ಮಾಡಲಿಕ್ಕೆ ನಾವು ಸೂಚನೆ ಕೊಟ್ಟಿದ್ದೇವೆ. ಅತಿ ಶೀಘ್ರದಲ್ಲೇ ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ರೂಲ್ಸ್ ಮುಂದಿನ SOP ಮುಂದಿನ ಮಾಡ್ತಾರೆ, ಅದು ಇವತ್ತು ಅನುಷ್ಠಾನಕ್ಕೆ ಬರ್ತದೆ. ಅಷ್ಟು ಮಾತ್ರ ಅಲ್ಲ, ನಾನು ನಮ್ಮ ಉಸ್ತುವಾರಿ ಸಚಿವರಿದ್ದಾಗ ನಿಗದಿತ ಸಮಯದಲ್ಲಿ ನಿಗದಿತ ಬೆಲೆಗೆ ಮತ್ತು ನಿಗದಿತ ಪ್ರದೇಶದಿಂದ ಇವತ್ತು ಕಡಿಮೆ ಬೆಲೆ ಜನಸಾಮಾನ್ಯರಿಗೆ ಮರಳು ಸಿಗಬೇಕೆಂಬ ಸ್ಯಾಂಡ್ ಬಜಾರ್ ಆ್ಯಪನ್ನು ನಾನು ಮಾಡಿದ್ದೆ. ಅದೇ ರೀತಿಯಲ್ಲಿ ಈ ಎಲ್ಲ ನಮ್ಮ ಈ ರೂಲ್ಸ್ ಎಲ್ಲ ಕರೆಕ್ಟಾಗಿ ಈ ನಮ್ಮ ಲ್ಯಾಟ್ರೈಟ್ನ ಇವತ್ತು ಇದು ವ್ಯಾಪಾರ ಅಧಿಕೃತವಾಗಿ ಲೈಸೆನ್ಸ್ ಕೊಟ್ಟು, ಯಾಕೆ ಕಳೆದ ಹಿಂದಿನ 1919ರಿಂದ ಇಲ್ಲಿವರೆಗೆ ಬಹುಶಃ ಕೆಲವೊಂದು ಸಂಪ್ರದಾಯವಾಗಿ ನಡೀತಿತ್ತು. ಒಂದು ಕಾನೂನು ಇರ್ತದೆ, ಒಂದು ಸಂಪ್ರದಾಯ ಇರ್ತದೆ. ಕಾನೂನಾದ್ರು ತುಂಡು ಮಾಡ್ಬೋದು, ಈ ಸಂಪ್ರದಾಯ ತುಂಡು ಮಾಡಲಿಕ್ಕೆ ಬಹಳ ಕಷ್ಟ. ಸೊ ಮುಂಚೆ ಅದೇ ರೀತಿ ನಡೀತಾ ಇರ್ತದೆ ಅಲ್ಲಿ ಅಲ್ಲಿ ಆ ವಿಚಾರದಲ್ಲಿ. ಅದಕ್ಕೊಂದು ಸಿಸ್ಟಮೆಟಿಕ್ ತಂದು ಆ ಒಂದು ರೂಲ್ಸನ್ನು ಫ್ರೇಮ್ ಮಾಡಿ ಮುಂದೆ ತಂದು ನಿಂತ ನಂತರ ನಾವು ಹೇಗೆ ಸ್ಯಾಂಡ್ ಬಜಾರ್ ಆ್ಯಪನ್ನು ನಾವು ತಂದಿದ್ದೇವೆ, ಅದೇ ರೀತಿ ಕಲ್ಲಿಗೆ ಕೂಡ ಆ್ಯಪನ್ನು ತರ್ತೇವೆ. ನಿಗದಿತ ಸಮಯದಲ್ಲಿ ನಿಗದಿತ ಬೆಲೆಗೆ ಜನಸಾಮಾನ್ಯರಿಗೆ ಅತ್ಯಂತ ಕಡಿಮೆ ಮೇಲೆ ಗೌರ್ಮೆಂಟ್ ರೇಟನ್ನು ಫಿಕ್ಸ್ ಮಾಡಿ ಕೆಂಪು ಕಲ್ಲನ್ನು ಇವತ್ತು ಜನರಿಗೆ ಮುಟ್ಟಿಸುವಂತಹ ಯೋಜನೆಗೆ ನಾವಿವತ್ತು ಚರ್ಚೆ ಆಗಿದೆ. ಅದನ್ನು ನಾವಿವತ್ತು ಅನುಷ್ಠಾನ ಬಹುಶಃ ಮುಂದಿನ ನಾವು ಇದು ತರ್ತೇವೆ. ಅದಕ್ಕೆ ಎಲ್ಲರ ಸಹಕಾರ ಕೂಡ ಇವತ್ತು ಅತಿ ಅಗತ್ಯ. ಅದೇ ರೀತಿ ಮರಳಿಗೆ ಸಂಬಂಧಪಟ್ಟ ಕೂಡ ಇವತ್ತು CRZ ಮತ್ತು ನಾನ್ CRZ ಅಂತಿದೆ.
ನಾನ್ CRZನಲ್ಲಿ ಈಗಾಗಲೇ ಟೆಂಡರ್ ಕರೆದುಕೊಂಡು ಭಾಳಷ್ಟು ಬ್ಲಾಕ್ ಇದೆ, ಅಲ್ಲಿ ಬೇಕಾದಷ್ಟು ಹೊಯ್ಗೆ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಕೆಲವು ಅರ್ಜಿ ಕೊಟ್ಟದನ್ನು ಕೂಡ ಆದಷ್ಟು ಬೇಗ ಮುಗಿಸಿಕೊಂಡು ನಾನ್ CRZನಲ್ಲಿ ಇವತ್ತು ಅದನ್ನು ಚಾಲನೆ ಕೊಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಆದರೆ ನಮ್ಮ ಈ ಜಿಲ್ಲೆಯ ನಮ್ಮ ಪರಿಸ್ಥಿತಿಯನ್ನು ಎಲ್ಲರಿಗೂ ಕೂಡ CRZನವೇ ಇವತ್ತು ಮರಳು ಬೇಕೇ, ಭಾಳ ಫೈನ್ ಆಗಿರ್ತದೆ, ಅದು ಬಹುಶಃ ದಪ್ಪ ಆಗಿರುವುದಿಲ್ಲ, ಲೀಕೇಜ್ ಆಗುವುದಿಲ್ಲ. ಇದರಿಂದಾಗಿ ಎಲ್ಲ ಮನೆ ಕಟ್ಟುವವರಿಗೆ, ಬಿಲ್ಡಿಂಗ್ ಕಟ್ಟುವವರಿಗೆ ಅದು ಮುಂದಿನ 60-100 ವರ್ಷದ ಬಾಳ್ಬೇಕು ಉದ್ದೇಶದಿಂದ ಎಲ್ಲರೂ ಕೂಡ CRZ ಹೊಯ್ಗೆಯನ್ನು ಅಪೇಕ್ಷೆ ಪಡ್ತಿದ್ದಾರೆ. ನಾವು ನಮ್ಮ ಜಿಲ್ಲಾಧಿಕಾರಿಗೆ ಮತ್ತು ರಾಜ್ಯದ ಅಧಿಕಾರಿಗೆ ನಾವು ಹೇಳಿದ್ದೇವೆ, ನಮ್ಮ ರಾಜ್ಯದ ಕೆಲಸ ಏನಿದೆ ಅದು ಈಗ ಬಥಮೆಟಿಕ್ ಸರ್ವೆ ಮಾಡಿ ನಮಗೆ ಎಷ್ಟು ಹೊಯ್ಗೆ ಕೆಪಾಸಿಟಿ ಇದೆ, ಎಷ್ಟು ಅದು ನಮಗೆ ಬ್ಲಾಕ್ ಮಾಡ್ಬೋದು ಮತ್ತು ಅದಕ್ಕೆ ಏನು ನಿಯಮ ಮಾಡಿ ನಾವು ಇದನ್ನು ರಾಜ್ಯ ಮಟ್ಟಕ್ಕೆ ಕಳಿಸ್ಬೇಕು. ರಾಜ್ಯ ಮಟ್ಟಕ್ಕೆ ಕಳಿಸಿದ ಈಗಾಗಲೇ ರಾಜ್ಯದಿಂದ ಹಿಂದಿನ ಹಾಗೆ ಪರ್ಮಿಷನ್ ಕೊಡಿ ಅಂತೇಳಿ ಕೇಂದ್ರಕ್ಕೆ ಬರೆದಿದ್ದಾರೆ. ಇದನ್ನು ನಾನು ನಮ್ಮ ಸಂಸದಂತ ಬ್ರಿಜೇಶ್ ಚೌಟರಿ ಕೂಡ ಹೇಳಿದ್ದೇನೆ, ಕೋಟ ಶ್ರೀನಿವಾಸ್ ಪೂಜಾರಿ ಕೂಡ ಹೇಳಿದ್ದೇನೆ. ನಮ್ಮ ಎಲ್ಲ ಶಾಸಕ ಪ್ರತಿಗಳನ್ನು ಅಲ್ಲಿ ಡೆಲ್ಲಿ ಕರ್ಕೊಂಡೋಗಿ ಆಸ್ಕರ್ ಫರ್ನಾಂಡಿಸ್ ಹೇಗೆ ಎನ್ವೈರ್ಮೆಂಟ್ ಮಿನಿಸ್ಟರ್ ಮನೆಯಲ್ಲಿ ಕೂತ್ಕೊಂಡು ಫೈಲ್ ಸ್ಯಾಂಕ್ಷನ್ ಮಾಡಿದ್ರ, ಅದೇ ರೀತಿ ಕೂತ್ಕೊಂಡು ಆ ನಮಗೆ ಒಂದು ಎನ್ವೈರ್ಮೆಂಟ್ ನಮಗೆ ಅಲ್ಲಿಂದ ಒಂದು ಕ್ಲಿಯರೆನ್ಸ್ ಕೊಟ್ಟರೆ ಆಟೋಮೆಟಿಕಲಿ ಮರಳಿನ ಸಮಸ್ಯೆ ಕೂಡ ಇವತ್ತು ಬಗೆಹರಿಸಿ ಎಲ್ಲ ವರ್ಗದವರು, ದುಡಿಯೋ ವರ್ಗದ ಹಿಡಿದು ಬಿಲ್ಡಿಂಗ್ ಕಟ್ಟೋ ವರ್ಗದವರಿಗೆ ಕೂಡ ಪ್ರಯೋಜನ ಆಗ್ತದೆ. ನಾವೆಲ್ಲರೂ ಕೂಡ ಅದು ಸಂಸದರು, ಶಾಸಕರು, ಜನಪ್ರತಿನಿಧಿಗಳು ಸಂಘ ಒಟ್ಟುಗೂಡಿಸನ್ನು ಇದಕ್ಕೆ ನಾವು ಬಗೆಹರಿಸ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ನಿಮ್ಮೆಲ್ಲರ ಸಹಕಾರ ಇಲ್ಲ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಇದು ಅಕ್ರಮ ಅನ್ನುವಂಥದ್ದು ಭಾಳ ಸಮಸ್ಯೆಯಾಗಿ ಕಾಡ್ತಾ ಇತ್ತು. ಈಗ ಅದು ನಡೆಯುವುದಿಲ್ಲ ಅಂತೀರ ಅಕ್ರಮ?
ನೋಡಿ, ನೀವು ಸಮರ್ಪಕವಾಗಿ ನೀವು ಸಕ್ರಮವಾಗಿ ಮಾಡಲಿಕ್ಕೆ ಅವಕಾಶ ಕೊಡದಿದ್ದಲ್ಲಿ ಅಕ್ರಮ ಆಗ್ತದೆ. ನೀವು ಸಕ್ರಮ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ಅಕ್ರಮ ಯಾರು ಮಾಡ್ತಾರೆ? ಸೊ ಸಕ್ರಮ ಮಾಡುವ ರೀತಿಯಲ್ಲಿ ಮಾಡೋ ಜವಾಬ್ದಾರಿ ನಮ್ಮದು. ನಾವು ಆ ಕೆಲಸ ಮಾಡದೆ ಇಲ್ಲಿ ಕೊಡದೆ ಉಪಾಯ ಇಲ್ಲದೆ ನಾವು ಏನು ಮಾಡ್ತದೆ ಜನರು?
ಅದು ಇಷ್ಟು ದಿನ ಯಾಕಾಗಲಿಲ್ಲ?
ಯಾವುದು ಅದು ಈಗ ನೀವು ಗೆಲ್ಲಬೇಕು, ನಾನೇನು ಮಾಡೋದಕ್ಕೆ?
ಇಷ್ಟು ದಿನ ಯಾಕಾಗಲಿಲ್ಲ?
ಈಗ ನಾವು ಹಿಂದೆ ಆಲೋಚನೆ ಮಾಡಿದರೆ ನಾವೆಲ್ಲ ಹಿಂದೆ ಹೋಗ್ತೇವೆ, ನಾವು ಮುಂದೆ ಆಲೋಚನೆ ಮಾಡಿದರೆ ನಾವೆಲ್ಲ ಮುಂದೆ ಹೋಗ್ತೇವೆ. ಸೊ ನಾವೆಲ್ಲ ಜೊತೆ ಮುಂದೆ ಆಲೋಚನೆ ಮಾಡಿಕೊಂಡು ನಾವು ಮುಂದೆ ಹೋಗುವ, ಹಿಂದಿನ ಬಗ್ಗೆ ನಮಗೆ ಯಾಕೆ?